ಇವು 3 ರೂಪಾಯಿ ಅಂದರೆ ಇವಾಗ ತೊಂದರೆ ಆಗೋದು ಬಂದು ಟ್ಯಾಕ್ಸಿ ಅವ್ರಿಗೆ ಮೇಯ್ನಾಗಿ ಅತಿ ಹೆಚ್ಚು ಯೂಸ್ ಮಾಡೋರು. ಟೂ ವೀಲರ್ ಇವ್ರು ಯೂಸ್ ಮಾಡೋರ್ಗೆ ಅಷ್ಟು ಇದು ಭಾರ ಕಾಣಿಸಲ್ಲ. ಮೇಯ್ನ್ ಟ್ಯಾಕ್ಸಿ ಯೂಸ್ ಮಾಡೋರಿಗೆ ಇದು ತುಂಬ ತೊಂದರೆ ಆಗುತ್ತೆ. ಅವ್ರು ಡೈಲಿ ಒಂದು 10-20 ಲೀಟ್ರ್ ಹಾಕಲೇಬೇಕು. ಸೊ ಕನಿಷ್ಠ ಅಂದರೆ ಅವ್ರಿಗೆ 30-40 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆದಂಗೆ ಆಗುತ್ತೆ. ಇದು ಒಂದು ತಿಂಗಳಿಗೆ ಲೆಕ್ಕ ಹಾಕಿದ್ರೆ 1000ದಿಂದ 1500 ರೂಪಾಯಿ ಹತ್ರ ಹತ್ರ ಹೋಗುತ್ತೆ. ಸೊ ಇದು ಹೊರೆನೇ. ಅಂದರೆ ಸಣ್ಣ ಪುಟ್ಟ ಟೂ ವೀಲರ್ ಇಟ್ಕೊಂಡಿರೋರು ಯಾವಾಗಲೋ ಒಂದು ಸರಿ ಒಂದು 500 1000 ರೂಪಾಯಿಗೆ ಹಾಕ್ಬಿಡ್ತಾರೆ. ಬಟ್ ಈ ಟ್ಯಾಕ್ಸಿ ಅವ್ರಿಗೆ ಭಾಳ ಹೊಡೆತ ಆಗುತ್ತೆ. ಮತ್ತು ಇದು ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಓಲಾ ಊಬರಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ. ಸೊ ಸಾಮಾನ್ಯ ಜನರಿಗೂ ಇದು ಹೊರೆ ಆಗುತ್ತೆ,
ಸಾಮಾನ್ಯ ಜನಕ್ಕೆ ಜೀವನ ಮಾಡಕ್ ತೊಂದರೆ ಆಗುತ್ತೆ ಅನ್ಸುತ್ತೆ.
ತೊಂದರೆ ಆಗುತ್ತೆ. ಇದು ಗಾಡಿ ಯೂಸ್ ಮಾಡೋರ್ಗಲ್ಲ, ಇದು ಎಫೆಕ್ಟ್ ಬಂದು ಪ್ರತಿಯೊಬ್ಬರಿಗೂ ಆಗುತ್ತೆ. ಲಾರಿಗಳು ಆಟೋಮೆಟಿಕ್ಕಾಗಿ ರೇಟ್ ಜಾಸ್ತಿ ಮಾಡೇ ಮಾಡ್ತಾರೆ. ಇಮಿಡಿಯೇಟ್ ಏನಾಗುತ್ತೆ, ಅಕ್ಕಿ, ಬೇಳೆ, ತರಕಾರಿ ಪ್ರತಿಯೊಂದು ಐಟಮ್ಗಳು ಜಾಸ್ತಿ ಆಗುತ್ತೆ. ಸೊ ಅವ್ರು ಬೇರೆ ಏನಾದರೂ ಜಾಸ್ತಿ ಮಾಡಿದ್ರೆ ಪರವಾಗಿಲ್ಲ, Petrol Diesel ಮಾತ್ರ ಯಾವತ್ತೂ ಜಾಸ್ತಿ ಮಾಡೋಕ್ಕೆ ಹೋಗಲೇಬಾರ್ದು. ಇದು ಎಲ್ಲರಿಗೂ ಹೊರೆ ಆಗುತ್ತೆ.
ಮತ್ತೆ
ಆದರೆ ಕೇಂದ್ರದವ್ರು ಮಾಡಿರೋದು ತುಂಬ ಜಾಸ್ತಿ ಆಗೋಯ್ತು. ಕನಿಷ್ಠ 10 ವರ್ಷದಲ್ಲಿ ಲೆಕ್ಕ ಹಾಕಿದ್ರೆ ಕೇಂದ್ರ ಸರ್ಕಾರ ತುಂಬ ಜಾಸ್ತಿ ಮಾಡಿಬಿಟ್ರು. ಇವರು ಇದು 3 ರೂಪಾಯಿ ಜಾಸ್ತಿ ಮಾಡೋದೇನು ಅಷ್ಟು ಹೊರೆ ಅನ್ಸಲ್ಲ. ಅವಾಗ ಇದ್ದಿದ್ದೆಷ್ಟು, ಕೇಂದ್ರ ಸರ್ಕಾರ ಬರೋಕ್ಕೆ ಮುಂಚೆ, ನಮ್ಮ BJP ಸರ್ಕಾರ ಬರೋಕ್ಕೆ ಮುಂಚೆ 60 ಚಿಲ್ಲರೆನೋ ಇತ್ತು, ಹತ್ರ ಹತ್ರ 100 ರೂಪಾಯಿ ತನಕ ತಲುಪಿದೆ. ಕೆಲವು ಜನ ಹೇಳ್ಬೋದು ಕಾಲಕ್ಕೆ ತಕ್ಕಂಗೆ ಅದು ಹಾಗೆ ಆಗುತ್ತೆ ಅಂತ. ಬಟ್ ಒಂದೇ ಸರಿ ಇಷ್ಟೊಂದು 40 ರೂಪಾಯಿ ಡಿಫ್ರೆನ್ಸ್ 10 ವರ್ಷದಲ್ಲಿ ಆಯಿತು ಅಂದರೆ ಅದು ತುಂಬ ಜಾಸ್ತಿ ಹೊರೆ ಆಗುತ್ತೆ. ಬೇರೆ ಅದು ಅದು ಅಂತಲ್ಲ, ಇವಾಗ ಗ್ಯಾಸ್ ಬಿಲ್ಲನ್ನು ಜಾಸ್ತಿ ಆಗಿದೆ ಆಲ್ಮೋಸ್ಟು. ಸೊ ಇದೇನಾಗುತ್ತೆ ಅಂದರೆ ಜನ ಆದಷ್ಟು ಎಲೆಕ್ಟ್ರಿಕ್ ವೆಹಿಕಲ್ಗೆ ಹೋಗೋದು ಒಳ್ಳೇದು ಅನಿಸುತ್ತೆ. ಫ್ಯೂಚರು ಎಲೆಕ್ಟ್ರಿಕ್ ವೆಹಿಕಲ್ಗೆ ಹೋಗೋದು ಒಳ್ಳೆಯದು. ಹಿಂಗೆ ಅವರು ತಿಂಗಳು ತಿಂಗಳು ಜಾಸ್ತಿ ಮಾಡ್ತಾಯಿದ್ರೆ ತುಂಬ ಹೊರೆ ಆಗುತ್ತೆ. ಕ್ರಿಕೆಟಲ್ಲಿ ನಮ್ಮವ್ರು ಸೋತರು ಅಂದರೆ ನಮ್ಮವ್ರು ಬ್ಯಾಟಿಂಗ್ ಸರಿ ಇಲ್ಲ ಅಂತೀವಿ, ಕ್ರಿಕೆಟಲ್ಲಿ ನಮ್ಮವ್ರು ಗೆದ್ರು ಅಂದರೆ ನಮ್ಮ ಬೌಲಿಂಗ್ ಚೆನ್ನಾಗಿತ್ತು ಅಂತೀವಿ. ನಾವು ಅವ್ರನ್ನ ಇನ್ನೊಬ್ರನ್ನ ಒಪ್ಕೊಳ್ಳಲ್ಲ.
ಈ ರಾಜಕೀಯ ನಾಟಕ ಅನ್ಸುತ್ತಾ ಇದು?
ಇವೆಲ್ಲ ಇದು ಮಿತಿದೆ ಸರ್. ಸರ್ಕಾರಗಳು ಯಾವ್ದು ಇರುತ್ತೋ ಅದ್ರ ವಿರುದ್ಧ ಪ್ರೊಟೆಸ್ಟ್ ಮಾಡೋದು ಇದು ಸಾಮಾನ್ಯ. ಆ ಪ್ರೊಟೆಸ್ಟ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತೂ ಇಲ್ಲ. ಪ್ರೊಟೆಸ್ಟ್ ಮಾಡಿ ಸುಮ್ಮನೆ ಟೈಮ್ ವೇಸ್ಟು, ಅದರಿಂದ ಏನು ಪ್ರಯೋಜನ ಅಂತೂ ಏನೂ ಇಲ್ಲ.
ಯಾವ ಸರ್ಕಾರ ಬಂದ್ರು ರೇಟ್ ಜಾಸ್ತಿ ಆಗುತ್ತೆ, ನಾವು ಬದುಕಲೇಬೇಕು.
ರೇಟ್ ಜಾಸ್ತಿ ಆಗೇ ಆಗುತ್ತೆ, ನಾವು ಬದುಕಲೇಬೇಕು. ಇವಾಗ ಇದು ಈ ಲೆಕ್ಕ ನೋಡೋಕೆ ಹೋದ್ರೆ Congress ಸರ್ಕಾರ ಬಸ್ ಫ್ರೀ ಬಿಟ್ಟಿದೆ. ಇದು ಸೊ ಇದೊಂದು ಅಷ್ಟು ದೊಡ್ಡದಾಗೇನು ಕಾಣಿಸಲ್ಲ 3 ರೂಪಾಯಿ ಅದರಿಂದ ಬಸ್ ಫ್ರೀ ಬಿಟ್ಟಿದೆ. ಮತ್ತು 1-2 ಸಾವಿರ ರೂಪಾಯಿ ಬಡವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೇನಾದ್ರು ಒಂದು ಕಮಿಟ್ಮೆಂಟ್ ಮಾಡಿರ್ತಾರೆ.
ಈ ಗ್ಯಾರಂಟಿ ಯೋಜನೆಗಳು ನಿಮಗೆ ತಲುಪ್ತಾ ಇದಾವ ಎಲ್ಲ?
ಅಂದರೆ ಇದು ಹಾಂ ತಲುಪಿದೆ ಸರ್, ತಲುಪ್ತಾ ಇದೆ. ಅಂದರೆ ಬಸ್ ನಾವು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. 2000 ರೂಪಾಯಿ ಬರ್ತಾ ಇದೆ. ಮತ್ತು ಅದೇನೋ ರೇಷನ್ ದುಡ್ಡು ಅದು ಬರ್ತಾ ಇದೆ. ಇವಾಗ 2 ತಿಂಗಳಿಂದ ಬಂದಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಿದ್ದಕ್ಕೆ ಏನೋ ಕೊಟ್ಟಿಲ್ವೋ ಏನೋ ಗೊತ್ತಿಲ್ಲ. 2 ತಿಂಗಳಿಂದ ಕೊಟ್ಟಿಲ್ಲ. ಬಟ್ ಮುಂಚೆ ಎಲ್ಲ ಬರ್ತಾ ಇತ್ತು.
ಅದೇ ಕಾರಣ ಅನ್ಕೋತೀರಾ ನೀವು?
ಮೋಸ್ಟ್ಲಿ ಅದೇ ಇರ್ಬೋದು.
ಕಸ್ಟಮರ್ ಬೈತಾ ಇದ್ದಾರೆ.
ಹೌದಾ?
ಹಾಂ, ಗೊತ್ತಾ ಏನಯ್ಯ ಬಂದಾಗೊಮ್ಮೆ ರೇಟ್ ಚೇಂಜ್ ಮಾಡ್ತೀರಾ, ಹೇಳಲ್ಲ ಕೇಳಲ್ಲ, ಎಷ್ಟು ದುಬಾರಿ ಇಲ್ಲ ದುಬಾರಿ ಜಗತ್ತಲ್ಲಿ ಮತ್ತೆ ಇಷ್ಟು ಬಿಟ್ಟಿ ಬಗ್ಗೆ ಕೊಟ್ಟು ಹಿಂಗೆಲ್ಲ ತಗೊಂತ ಇದ್ದಾರೆ ಬೈತಿದ್ದಾರೆ.
ಬೈತಾ ಇದಾರಾ ಸರ್?
ಹಾಂ
ಈಗ 1 ಲೀಟರ್ ಹಾಕೋರು ಅದು ಅರ್ಧ ಲೀಟ್ರು, 2 ಲೀಟರ್ ಹಾಕೋರು 1 ಲೀಟ್ರು, ಈ ತರ ಕಮ್ಮಿ ಆಗೈತಾ ನಿಮ್ಗೇನಾದ್ರು?
ಹೌದು ಸರ್, ಸೇಲ್ ಕಡಿಮೆ ಆಗಿದೆ. 500 ಹಾಕ್ಸೋರು 300 ಹಾಕ್ಸ್ತಿದ್ದಾರೆ, 50 ಹಾಕ್ಸೋರು 30 ಹಾಕ್ಸ್ತಿದ್ದಾರೆ. ಹಿಂಗಾಗಿ ಸೇಲ್ ಕಡಿಮೆ ಆಗಿದೆ.
ಇದು ಜನಸಾಮಾನ್ಯರಿಗೆ ತುಂಬಾ ಹೊರೆ ಆಗುತ್ತೆ ಅನ್ಸುತ್ತಾ ನಿಮ್ಗೆ?
ಆಗುತ್ತೆ ಸರ್, ಪ್ರತಿ ಲೀಟ್ರಿಗೆ 3 ರೂಪಾಯಿ 50 ಪೈಸೆ ಜಾಸ್ತಿ ಆಗಿದೆ. ಏನು ಮಾಡೋದು?
ಓಕೆ ಓಕೆ, ಇದಕ್ಕೆಲ್ಲ ಕಾರಣ ಏನ್ ಅನ್ಸುತ್ತೆ ನಿಮ್ಗೆ?
ಏನು ಸರ್, ಎಲ್ಲ ಭಾಗ್ಯಗಳು ಕೊಟ್ಟಿದ್ದಾನೆ, ಮತ್ತು ಅವನೇ ಕಿತ್ಕೊಳ್ಳೋದು ಇವ್ನು ಕೊಡೋದು ಅಷ್ಟೇ, ಮತ್ತೇನಿಲ್ಲ. ಅಲ್ಲಿ ಕಿತ್ಕೊಂಡು ಇಲ್ಲಿ ಕೊಡ್ತಾ ಇದ್ದಾನೆ, ನಮ್ದು ಲಾಸ್ಟ್ ನಮಗೆ ಕೊಡ್ತಾರೆ, ಮತ್ತೇನಿಲ್ಲ.
ನಿಮ್ಗೆ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದಾವ?
ತಲುಪ್ತದೆ ಸರ್, ಒಬ್ರು ತಲುಪಿದ್ರೆ ಒಬ್ರು ತಲುಪಿಲ್ಲ. ನಮ್ಮಿಂದ ಅವ್ರಿಗೆ ಲಾಭ, ಅವರಿಂದ ನಮಗೇನು ಲಾಭ ಇಲ್ಲ. ಹಾಂ, ನಮ್ಮದೇ ತೊಗೊಳ್ತಾರೆ, ನಮ್ಮದೇ ಕೊಡ್ತಾರೆ ಅಷ್ಟೇ ಅವರು.
ಒಟ್ನಲ್ಲಿ ನಿಮ್ಗೆ ವ್ಯಾಪಾರ ಅಂತೂ ಕಮ್ಮಿ ಆಗಿದೆ.
ಕಮ್ಮಿ ಇದೆ ಸರ್, ಸೇಲ್ ಕಡಿಮೆ ಇದೆ.
ಈ ಚಾರ್ಜಿಂಗ್ ಗಾಡಿಗಳು ಬಂದಿರೋದ್ರಿಂದ ನಿಮ್ಗೆ ಏನಾದ್ರು ಹೊಡೆತ ಬಿದ್ದೈತೆ?
ಅದೇನು ಹೊಡ್ತ ಏನಿಲ್ಲ ಸರ್, ಅಷ್ಟೇನು ಚಾರ್ಜಿಂಗ್ ಗಾಡಿಯಿಂದ ರೇಟ್ ವ್ಯತ್ಯಾಸ ಆದರೆ ಸೇಲ್ ಕಡಿಮೆ ಆಗುತ್ತೆ ಅಷ್ಟೇ, ಮತ್ತೇನು ನಮಗೆ.